ನಾಡಿದ್ದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆ ಇದೆ. ಮಂಗಳವಾರ PSI ಮರುಪರೀಕ್ಷೆ ನಡೆಯಲಿದೆ. ಈ ಎಕ್ಸಾಂಗಳಿಗಾಗಿ ಲಕ್ಷಾಂತರ ಅಭ್ಯರ್ಥಿಗಳು ತಯಾರಾಗ್ತಾ ಇದ್ದಾರೆ. ಆದ್ರೀಗ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋ ಆರೋಪ ಕೇಳಿ ಬಂದಿದೆ. ಪರೀಕ್ಷಾರ್ಥಿಗಳು ರೊಚ್ಚಿಗೆದ್ದಿದ್ದಾರೆ.
ಘೋಷಣೆ ಕೂಗ್ತಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಠಾಣೆ ಮುಂದೆ ಪರೀಕ್ಷಾರ್ಥಿಗಳು ಜಮಾಯಿಸಿದ್ದಾರೆ. PSI ಮತ್ತು CTI ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ. ಪ್ರಶ್ನೆ ಪತ್ರಿಕೆ ಲೀಕ್ ಸಂಬಂಧ ಆಡಿಯೋ ಚಾಟಿಂಗ್ ಬಯಲು. ಜನವರಿ 21ರಂದು CTI ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆ ಇದೆ. 23ರಂದು PSI ಪರೀಕ್ಷೆ ಇದೆ. ಪರೀಕ್ಷೆಗೂ ಇನ್ನೂ 2 ದಿನ ಬಾಕಿ ಇರುವಾಗಲೇ PSI ಮತ್ತು CTI ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಬ್ ಇನ್ಸ್ಪೆಕ್ಟರ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗ್ತಿದೆ.
ಪ್ರಸಾದ್ ಬ್ಯಾಟರ್ ರಿಫ್ರೆಶ್ ಗೂಗಲ್ ಇವಾಗಲೇ ಮಾಡು, ಬರುತ್ತೆ ನವೀನ್ ಪ್ರಸಾದ್.
ಹಾಂ, ಅಲ್ಲ ಈಗಲೂ ನೋಡಪ್ಪ, ಅಲ್ಲಲ್ಲ ವಿಚಾರ ಹಿಂಗೆ ಇದ್ದಿದ್ದು. ಅವ್ನು ನವೀನ್ ಪ್ರಸಾದ, ನವೀನ್ ಗೌಡನ, ನವೀನ್ ಯಾರ ಈಗ ಅವ್ನು ಹುಲಿದುರ್ಗ ಅಂತಾನೆ, ಹುಲಿದುರ್ಗ ಅವನೇ.
ನವೀನ್ ಪ್ರಸಾದ್ ನಾನೇ ಹೋಗಿ ಮೀಟ್ ಮಾಡ್ಕೊ ಬಂದಿದ್ದು. ಎಲ್ಲವರ ಗೊತ್ತಿಲ್ಲ, ಇಲ್ಲಿ ಬ್ಯಾಟಲ್ಲಿ ಇದ್ದಾಗ ಹೋಗಿದ್ದೆ ನಾನು.
ಅವನೇನು ಮಾಡ್ದೆ, ಈ ಸವಾಸ ಬೇಡ ಅಂದ್ಬಿಟ್ಟು
ಕಾಸು ಕೊಟ್ಟು ಸೆಟ್ಲ್ಮೆಂಟ್ ಆಯ್ತಾನ ನವೀನ್ ಪ್ರಸಾದ್?
ಅವ್ರ ಮಾವ ಅವ್ರು ಹೆಣ್ಣು ಕೊಟ್ಟವ್ರಲ್ಲ, ಅವ್ರ ಮಾವ ಸ್ವಲ್ಪ ಈ ಸರ್ಕಾರದಲ್ಲಿ ಚೆನ್ನಾಗವನು.
ಕಾಂಗ್ರೆಸ್.
ಅವನು ಜಡ್ಪಿನ ಏನೋ ಇದ್ದಾನೆ ಅವ್ರ ಮಾವ. ಅದಕ್ಕೆ ಅವ್ರ ಮಾವ ಏನು ಮಾಡ್ದ, ಇನ್ನು ಮರ್ಯಾದೆ ಹೊಂಟೈತದಲ್ಲ, ಇದನ್ನು ಮರ್ಯಾದೆ ಕಳೆದವನೆ ಲವ್ ಮಾಡ್ಕೊಂಡು. ಇನ್ನೇನೋ ಅರೆಸ್ಟ್ ಆದರೆ ಏನೇ ಆದರೂ ಇಂಥವ್ರು ಅಳಿಯ ಅರೆಸ್ಟ್ ಆದ್ರೆ ಅಂತ ನಂತರನೇ ಆಯ್ತದಲ್ವ ಅಂದ್ಬಿಟ್ಟು ಅವ್ರ ಮಾವ.
ಇದೇ ಆಡಿಯೋ ಲಿಂಗಯ್ಯ ಎಂಬ PSI ಮಾತನಾಡಿರುವ ಆಡಿಯೋ ಹಲ್ಚಲ್ ಸೃಷ್ಟಿಸಿದೆ. ಅದರಲ್ಲಿ ಪವನ್, ರಜತ್ ಅನ್ನೋರ ಹೆಸರು ಬಳಕೆಯಾಗಿದೆ. ರಾಜಕಾರಣಿಗಳ ಹೆಸರನ್ನು ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ನಾವೇ ಕೊಡ್ತೀವಿ, ಪೋಸ್ಟಿಂಗ್ ಕೊಡಿಸ್ತೀವಿ, PSI ಪರೀಕ್ಷೆ ಕೂಡ ಬರೆಸ್ತೇವೆ ಅಂತ ಮಾತನಾಡಿದ್ದಾರೆ. ಲಿಂಗಯ್ಯ ಅವರದ್ದು ಎನ್ನಲಾದ ವಾಟ್ಸ್ಆಪ್ ಚಾಟ್ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸದ್ಯ 1,60,000 ಅಭ್ಯರ್ಥಿಗಳು CTI ಪರೀಕ್ಷೆ ಬರೆಯಲಿದ್ದಾರೆ. 56,000 ಮಂದಿ PSI ಪರೀಕ್ಷೆ ಬರೀತಾ ಇದ್ದಾರೆ. ಅಷ್ಟರಲ್ಲೇ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವ ಆರೋಪ ಕೇಳಿ ಬಂದಿದೆ. ಇದರ ಹಿಂದೆ ದೊಡ್ಡ ದೊಡ್ಡವರ ಕೈವಾಡ ಇದೆ. 80 ಲಕ್ಷ ಹಣ ಪಡೆದು ಪರೀಕ್ಷೆ ಬರೀತಾ ಇದ್ದಾರೆ. ಕೂಡಲೇ ಪರೀಕ್ಷೆ ಮುಂದೂಡುವಂತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಕಾಂತಕುಮಾರ್ ಒತ್ತಾಯಿಸಿದ್ದಾರೆ.
1,60,000 ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೀತಾ ಇದ್ದಾರೆ. 23ನೇ ತಾರೀಕು PSI exams ಇದೆ, ಅದು KSP ನಡೆಸೋದು. ಇದು CT exams KPSC ನಡೆಸೋವಂಥದ್ದು. 23ನೇ ತಾರೀಕು PSI exam ಸುಮಾರು 54,000 ಜನ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಈ ಒಂದು ಸಬ್ ಇನ್ಸ್ಪೆಕ್ಟ್ರು ಲಿಂಗಯ್ಯ ಅಂತ ಹೇಳಿ 80 ಲಕ್ಷ ದುಡ್ಡು ಕೊಟ್ಟು 80 ಲಕ್ಷ ದುಡ್ಡು ಕೊಡಿ, ನಿಮಗೆ ಹುದ್ದೆ ಕೊಡ್ತೀನಿ, ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ, ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು Question Paper Leak ಮಾಡಿಸಿ, ಅಂದರೆ Question Paper ನಾವು ಕೊಡ್ತೀವಿ ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ. ಒಂದು ಆಡಿಯೋ ಅಲ್ಲ, ತುಂಬ 3-4 ಜನ ಜೊತೆ ಮಾಡಿದ್ದಾರೆ.
ಸದ್ಯ ಚಂದ್ರ ಲೇಔಟ್ ಠಾಣೆಗೆ ದೂರು ನೀಡಿದ್ದಾರೆ. ನೂರಾರು ಅಭ್ಯರ್ಥಿಗಳು ಪೊಲೀಸ್ ಠಾಣೆ ಮುಂದೆ ಘೋಷಣೆ ಕೂಗ್ತಾ ಇದ್ದಾರೆ. ಅದೇನೇ ಹೇಳಿ, ಈಗಾಗಲೇ ಒಮ್ಮೆ ಅಕ್ರಮದಿಂದಾಗಿ PSI ಪರೀಕ್ಷೆ ಪೋಸ್ಟ್ಪೋನ್ ಆಗಿತ್ತು. ಇದೀಗ ಮೂರೂ ಪರೀಕ್ಷೆಯಲ್ಲೂ ಗೋಲ್ಮಾಲ್ ಗುಮ್ಮ ಎಂಟ್ರಿ ಕೊಟ್ಟಿದೆ. ಪರೀಕ್ಷೆಗೆ ಇನ್ನೂ 2 ದಿನ ಇರುವಾಗಲೇ ಪ್ರಶ್ನೆ ಪತ್ರಿಕೆ ಲೀಕ್ ಆರೋಪ ಕೇಳಿ ಬಂದಿರೋದು ಅನುಮಾನ ಮೂಡಿಸಿದೆ. ಶಿವಪ್ರಸಾದ್, TV9, Bengaluru.